ಸ್ನೇಹಿತರೆ, ಭಾರತದಲ್ಲಿ ಎಷ್ಟೋ ಕಡೆ ಗೂಬೆಗಳನ್ನು ಅಪಶಕುನದ ಸಂಕೇತವಾಗಿ ಬಿಂಬಿಸಲಾಗುತ್ತೆ. ಜೊತೆಗೆ ಬೈಬೇಕಾದ್ರೂ ಕೂಡ ಎಷ್ಟೋ ಸರಿ ಕೆಲವರು ಗೂಬೆ ನನ್ನ ಮಗನೇ ಅಂತ ಬೈಯೋದನ್ನು ಕೂಡ ನೀವು ಕೇಳಿರ್ತೇವೆ. ಹಾಗಿದ್ರೆ ಈ ಗೂಬೆಗಳು ಶುಭ ಶಕುನನ ಅಪಶಕುನನ? ಅಪಶಕುನ ಅನ್ನೋದಾದ್ರೆ ಏನಕ್ಕೆ ಅಂತ ಚುಟುಕಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಗೂಬೆಗಳನ್ನು ಯುರೋಪಿನ ಸಾಹಿತ್ಯ ಚರಿತ್ರೆಗಳಲ್ಲಿ ಜ್ಞಾನಿಯನ್ನಾಗಿ ಬಿಂಬಿಸಲಾಗುತ್ತೆ ಸ್ನೇಹಿತರೆ, ನೆನಪಿರಲಿ. ಆದರೆ ಭಾರತದಲ್ಲಿ ಯಾಕೆ ಅಪಶಕುನಗಳಾಗಿ ಬಿಂಬಿಸಲಾಗುತ್ತೆ ಅಂತಂದ್ರೆ, ಈ ಗೂಬೆಗಳ ವಾಸಸ್ಥಾನ ಪಾಳು ಬಿದ್ದ ಮನೆಗಳು ಮತ್ತು ಪಾಳು ಬಿದ್ದ ಗೋಪುರಗಳು, ಪಾಳು ಬಿದ್ದ ಬಂಗಲೆಗಳಲ್ಲಿ ಗೂಬೆಗಳು ಸಾಮಾನ್ಯವಾಗಿ ವಾಸಿಸೋದಕ್ಕೆ ಇಷ್ಟಪಡುತ್ತೆ, ವಾಸಿಸುತ್ತೆ. ಹಾಗಾಗಿ ಇವುಗಳು ಪಾಳುಗಳಲ್ಲಿ ಬಿದ್ದ ಜಾಗಗಳಲ್ಲಿ ವಾಸಿಸೋದ್ರಿಂದ ಜನಗಳು ಕೂಡ ಇವುಗಳನ್ನು ನಾಶದ ಸಂಕೇತವಾಗಿ ಭಾವಿಸ್ತಾರೆ. ಆದರೆ ಗೂಬೆಗಳು ಇಲ್ಲಿ ಏನಕ್ಕೆ ವಾಸಿಸುತ್ತೆ ಅಂತ ತುಂಬ ಸೂಕ್ಷ್ಮವಾಗಿ ನೋಡಿದ್ರೆ, ಈ ಗೂಬೆಗಳು ತುಂಬ ಪರಿಸರಕ್ಕೆ ತುಂಬ ಉಪಯುಕ್ತ ಜೀವಿಗಳು. ಯಾಕಪ್ಪ ಅಂತಂದ್ರೆ ಅವುಗಳ ಪ್ರಮುಖ ಆಹಾರ ಏನಪ್ಪ ಅಂತಂದ್ರೆ ನಮ್ಮ ಮಾನವನಿಗೆ ಅತಿಯಾಗಿ ತೊಂದರೆ ಕೊಡುವಂತಹ ಇಲಿ ಮತ್ತು ಹೆಗ್ಗಣಗಳು. ಈ ಇಲಿಯ ಮತ್ತು ಹೆಗ್ಗಣಗಳು ರಾತ್ರಿ ಹೊತ್ತು ಸಂಚಾರವನ್ನು ಜಾಸ್ತಿ ಮಾಡುವಾಗ ಗೂಬೆಗಳು ಅವುಗಳನ್ನು ಸುಲಭವಾಗಿ ಗುರುತಿಸಿ ಬೇಟೆಯಾಡುತ್ತೆ. ಯಾಕಪ್ಪ ಅಂತಂದ್ರೆ ಈ ಇಲಿ ಮತ್ತು ಹೆಗ್ಗಣಗಳು ಬಿಸಿ ರಕ್ತದ ಪ್ರಾಣಿಗಳಾದ್ದರಿಂದ ಅವುಗಳ ದೇಹದಿಂದ ಹೊರಡುವ ಇನ್ಫ್ರಾರೆಡ್ ವಿಕಿರಣಗಳನ್ನು ಸೂಕ್ಷ್ಮವಾಗಿ ಈ ಗೂಬೆಗಳ ಕಣ್ಣುಗಳು ಗ್ರಹಿಸುತ್ತೆ. ಹಾಗಾಗಿ ಅವುಗಳನ್ನು ಸುಲಭವಾಗಿ ಬೇಟೆಯಾಡುತ್ತೆ. ರಾತ್ರಿ ಪೂರ್ತಿ ಈ ಥರ ತನ್ನ ಆಹಾರ ಅನ್ವೇಷಣೆಯಲ್ಲಿ ತೊಡಗಿಸಿಕೊಳ್ಳುವ ಗೂಬೆ ಹಗಲೊತ್ತು ವಿಶ್ರಾಂತಿ ಪಡೆಯೋದಕ್ಕೆ ಜನ ಇಲ್ಲದೇ ಇರೋ ಪ್ರದೇಶವನ್ನು ಬಯಸುತ್ತೆ. ಈ ಜನ ಇಲ್ಲದೇ ಇರೋ ಪ್ರದೇಶ ಯಾವುದು? ಪಾಳುಬಿದ್ದ ಕೋಟೆ, ಪಾಳುಬಿದ್ದ ಮನೆ, ಪಾಳುಬಿದ್ದ ದೇವಸ್ಥಾನ. ಹಾಗಾಗಿ ಗೂಬೆಗಳು ಅಲ್ಲಿ ವಾಸಿಸೋದ್ರಿಂದ ಜನಗಳು ಇದನ್ನ ತಪ್ಪಾಗಿ ಭಾವಿಸ್ತಾರೆ. ಆದರೆ ಇದು ತಪ್ಪು. ನಿಜವಾಗಿಯೂ ಒಂದು ಊರು ಅಥವಾ ಒಂದು ದೇಶ ಹಾಳು ಬೀಳಬೇಕು ಅಂದರೆ ಅಲ್ಲಿನ ಜನರ ಕೊಳಕು ಮನಸ್ಥಿತಿ ಮತ್ತು ಅವರ ಕೊಳಕು ವ್ಯಕ್ತಿತ್ವಗಳ ಕಾರಣ ಹೊರತು ಗೂಬೆಗಳ ಉಪಸ್ಥಿತಿ ಅಲ್ಲ ಎನ್ನುವುದು ನಿಜಕ್ಕೂ ಸತ್ಯ ಸ್ನೇಹಿತರೆ. ಹಾಗಾಗಿ ಇನ್ನು ಮುಂದೆ ಗೂಬೆಗಳನ್ನು ಅತ್ಯಂತ ಗೌರವಪೂರ್ವಕವಾಗಿ ನಾವು ನೋಡುವುದು ನಮ್ಮ ಧರ್ಮ ಅಂತ ಹೇಳ್ತಾ ನನ್ನ ಒಂದು ವಿಡಿಯೋಗೆ ವಿರಾಮವನ್ನು ಹಾಡ್ತೀನಿ. ಇಷ್ಟವಾದರೆ ಇತರರಿಗೂ ಹಂಚಿ. ಧನ್ಯವಾದ.